Yes, ಅದಕ್ಕೆ ಉತ್ತರ ಕೊಡ್ತೀನಿ ನಾನು ನಿಮಗೆ. ಮೂರು ಎಕರೆ ಹದಿನಾರು ಕುಂಟೆ ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಿದ್ರೆ ಹದಿನಾಲ್ಕು ಕೋಟಿ ಹದಿನಾಲ್ಕೂವರೆ ಕೋಟಿ ಬರುತ್ತೆ. ಲ್ಯಾಂಡ್ ನೀವನ್ನ ಅಕ್ವಿಶ್ ಅಕ್ವೈರ್ ಮಾಡುವುದಾದ್ರೆ ರೈತರಿಗೆ ನೀವು ಕೊಡಬೇಕಾಗಿರೋ ಕಾಂಪೆನ್ಸೇಷನ್ ಮೂರು ಪಟ್ಟು ಅಂತ ಇದೆ. ಮೂರು ಪಟ್ಟು ಒಂದು ನಾಲ್ಕು ಪಟ್ಟು ಅಂತ ಇದೆ. ಅದ್ರ ಪ್ರಕಾರ ಅದ್ರ ವ್ಯಾಲ್ಯೂ ಮಾಡಿ ಹೇಳಿರ್ಬೋದು. What is wrong in that? ನಾವು ಹೇಳಿರೋದನ್ನ ಹಿನ್ನೆಲೆ ಬಿಟ್ಬಿಟ್ಟು ಬರೀ ಅರವತ್ತು ಕೋಟಿ ಅಂದ್ರು ಅಂತ ಅನ್ನುವಂಥದ್ದು ಅಷ್ಟೇ ಮಾತ್ರ ಬಿಂಬಿಸುವಂಥದ್ದು ಆಗ್ಬಿಟ್ರೆ ಹೆಂಗೆ? ಎಸ್, ಮೂರು ನಾಲ್ಕು ಪಟ್ಟು ನಮಗೆ ಕೊಡಬೇಕು ಅನ್ನುವಂಥದ್ದಿದೆ, ಕಾನೂನಲ್ಲಿದೆ ಸ್ವಾಮಿ. ಕಾನೂನು ಪ್ರಕಾರ ಎಷ್ಟು ಬರುತ್ತೆ ಅಷ್ಟು ಕೊಡಿ. ನಮ್ಮ ಲ್ಯಾಂಡಿಗೆ ಮಾತ್ರ E D is mentioning only three lakhs twenty four thousand.
ಇಪ್ಪತ್ತು ವರ್ಷದ ಹಿಂದಿನ ರೇಟು ಇಪ್ಪತ್ತು.
ಅವ್ರು ಕೊಟ್ಟರು ಹಾಂ ಅವ್ರು ಕೊಟ್ಟಿರೋ ಲ್ಯಾಂಡನ್ನ ಅವ್ರು ಕೊಟ್ಟಿರೋ ಲ್ಯಾಂಡ್ಗೆ ಪೋಸ್ಟ್ ಲೊಕ್ಯಾಲಿಟಿ ಅಂತ ಮೆನ್ಷನ್ ಮಾಡಿಬಿಟ್ಟು ನೀವು ಐವತ್ತಾರು ಕೋಟಿ ಅಂತ ನೀವೇ ವ್ಯಾಲ್ಯೂಯೇಷನ್ ಮಾಡ್ತೀರಿ. ಎಲ್ಲಿಂದ ವ್ಯಾಲ್ಯೂಯೇಷನ್? ಡೆಲ್ಲಿನಲ್ಲಿ ಇದೆಯಾ ಇದು? ಹಾಂ, ಆನರಬಲ್ ಹೈಕೋರ್ಟ್ ಭಾಳ ನಮಗೆ we have due respect. Honourable High Court is mentioning the distance between Devaraja Devanur ಬಡಾವಣೆ and Vijayanagara post is forty kilometres ಅಂತ ಮೆನ್ಷನ್ ಮಾಡುತ್ತೆ. ಇಂಟೆಲಿಜೆನ್ಸ್ನವ್ರು ನೀವು ಹೇಳ್ರಿ, ಅಲ್ಲಿ ದೇವನೂರು ಬಡಾವಣೆಗೂ ವಿಜಯನಗರ ಪೋಸ್ಟ್ ಫೋರ್ತ್ ಸ್ಟೇಜಿಗೆ ನಲ್ವತ್ತು ಕಿಲೋಮೀಟರ್ ಇದೆಯಾ? ಹಾಂ, ವಿಜಯನಗರ ಫೋರ್ತ್ ಸ್ಟೇಜು ಮೈಸೂರಲ್ಲಿರೋದು. ದೇವನಗರ ಏ ಬೀರೇಶ್ ಅವರೇ ನಗ್ತಾ ಇದ್ದೀರಾ? ದಯಮಾಡಿ ಅಲ್ಲಿಂದ ಅಲ್ಲಿಗೆ ಎಷ್ಟು ಡಿಸ್ಟೆನ್ಸ್ ಇದೆ? ನಲ್ವತ್ತು ಕಿಲೋಮೀಟರ್ ಇದೆಯೇ? ಇದೆಲ್ಲ ಸಹಿಸ್ಕೊಂಡು ಸುಮ್ಮನೆ ಇದ್ದೀವಿ ನಾವು, ನಾವು ಸುಮ್ಮನೆ ಇದ್ದೀವಿ, ಇರಲಿ. The searches also reveal that sites have been allotted in the name of benamis, dummy persons of influential persons and real estate businessmen. ಮಾಡಿ, ಯಾರು ರಿಯಲ್ ಎಸ್ಟೇಟ್, ಯಾರು ಬಿನಾಮಿ, ಏನು ಎತ್ತ ಅನ್ನುವಂಥದ್ದು ಸಂಪೂರ್ಣ ತನಿಖೆ ಮಾಡಿ ಸ್ವಾಮಿ. ಒದ್ದೊಳಗಡೆ ಹಾಕಿ ಯಾವನೇ ಆಗಿರಲಿ, we will welcome. ಅದು ಬಿಟ್ಬಿಟ್ಟು ನೀವು ನಿಮ್ಮ ಉದ್ದೇಶ ಏನು? What is your main intention? Searches conducted during the investigation further reveal that a large number of sites other than fourteen sites allotted to Srimati B M Parvati have been illegally allotted by MUDA as compensation to real estate businessmen who in turn have sold their sites at huge profit and generated huge amount of unaccounted cash. The profit so generated has been laundered. <clears throat> ಇಲ್ಲಿ ಬರ್ತೀರಿ, ಪಿ ಎಂ ಎಲ್ ಎ ಅಂದ್ರೆ money laundering, laundered and shown as derived out of legitimate sources. ಯಾರ್ದದು? ಹದಿನಾಲ್ಕು ಸೈಟಲ್ಲಿ ವ್ಯಾಪ್ತಿ ಬರ್ತಾವ? ಹದಿನಾಲ್ಕು ಸೈಟಿನಲ್ಲಿ ಲಾಂಡ್ರಿಂಗ್ ಆಗಿದೆಯಾ? ಆ ಸೈಟ್ ವಾಪಸ್ ಕೊಟ್ಟಿದ್ದೀವಲ್ಲ ನಾವು, ಬೇರೆಯವ್ರಿಗೆ ಮಾರಿಲ್ವಲ್ಲ, ಇದು ಮಾರಿರ್ಲಿಲ್ವಲ್ಲ ನಾವು. ಬೇರೆ ಸೈಟ್ಗಳು ಮಾಡಿದರೆ ಮಾಡಿ ಮಾಡಿ ಸ್ವಾಮಿ. ಅದು ಬಿಟ್ಬಿಟ್ಟು ಇಲ್ಲದೆ ಆರೋಪ, ಇಲ್ಲದೇ ಇರುವಂಥ ಆರೋಪಗಳನ್ನು ಹಾಕುವಂಥ ಕೆಲಸವನ್ನು ಮಾಡ್ತೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಉದ್ದೇಶ ಇಷ್ಟೇನೆ. ಇ ಡಿ ಅವರ ಉದ್ದೇಶ number one two three four five list ಮಾಡಿದ್ದೀನಿ ನಾನು, ಅದು ಹೇಳ್ತೀನಿ. What is the intention of E D to give this press statement? First statement, ಮುಖ್ಯಮಂತ್ರಿಗಳ ಹೆಸರನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು.
ಆಮೇಲೆ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅನ್ನುವಂಥದ್ದು ಉದ್ದೇಶ ನಂಬರ್ ಒನ್. ಉದ್ದೇಶ number two, very clear. With the help of this press statement, they want to influence the court. They want to influence the court. Ongoing court judge, court ಏನು ವಾದ ಪ್ರತಿವಾದಗಳು ನಡೀತಾ ಇದ್ದಾವೆ, ಇದನ್ನ ಇನ್ಫ್ಲೂಯೆನ್ಸ್, ಕೋರ್ಟ್ಗೆ ಇನ್ಫ್ಲೂಯೆನ್ಸ್ ಮಾಡುವಂಥದ್ದಕ್ಕೆ ಎರಡನೇ ಉದ್ದೇಶ. ಆಮೇಲೆ ಬಿ ಜೆ ಪಿಯವರ ಕರ್ಮಕಾಂಡ ಏನಿದೆ ಕರ್ನಾಟಕದಲ್ಲಿ, ಎಲ್ಲ ಇಲಾಖೆಗಳಲ್ಲಿ ಅವರು ಬಿ ಸರ್ಕಾರ ಇದ್ದಾಗ ಏನು ಹಗರಣಗಳನ್ನು ಮಾಡಿದ್ರು ಅದನ್ನು ನಾವು ಏನು ತನಿಖೆ ಮಾಡ್ತಾ ಇದ್ದೀವಿ, ಅದಕ್ಕೆ ಚೆಕ್ಮೇಟ್ ಮತ್ತು ಅವರ ಒಳಜಗಳ, ಬೀದಿ ಜಗಳ, ಆದಿ ಜಗಳನ ಮರೆಮಾಚುವಂಥದ್ದಕ್ಕೆ, ದಿಕ್ಕು ತಪ್ಪಿಸುವಂಥದ್ದಕ್ಕೆ ಇದು ಇಡಿಯ ಒಂದು ಹುನ್ನಾರ. ನಾಲ್ಕನೇದು, ಸ್ಟೇಟ್ಮೆಂಟ್ ಮಾಡಿದ ತಕ್ಷಣ ಸಿದ್ದರಾಮಯ್ಯ ಸಾಹೇಬರಿಗೆ ನೋಟಿಸ್ ಕೊಟ್ಟು, it's very clear, I am also making it very clear, they will definitely issue a notice. Notice issue ಮಾಡೋದು, ತನಿಖೆ ಕರೆಸೋದು, ಅರವಿಂದ್ ಕೇಜ್ರಿವಾಲ್ ಮಾಡಿದ್ರೆ ಬೆಳಗಿನ ಸಾಯಂಕಾಲ ಕೂರಿಸ್ಕೊಳ್ಳುವಂಥ ವ್ಯವಸ್ಥೆ, ಹ್ಯಾರೆಸ್ ಮಾಡೋದು, ಅದೊಂದು ವಾರ ಹತ್ತು ದಿವಸ ಇಡೀ ದೇಶಾದ್ಯಂತ ಚಾನೆಲ್ಗಳಲ್ಲಿ, ಎಲ್ಲ ಚಾನೆಲ್ಗಳಲ್ಲಿ, ಎಲ್ಲ ಮಾಧ್ಯಮಗಳಲ್ಲಿ ಬಿಂಬಿಸುವಂಥ ಕೆಲಸವನ್ನು ಮಾಡುವಂಥ ಒಂದು ಪ್ರಮುಖವಾದಂಥ ಇಡಿಯ ಹುನ್ನಾರ. ಇಡಿಯ ಹುನ್ನಾರ. ಮುನ್ನೂರು ಕೋಟಿ ಅಂತೀರಿ, ನೂರ ನಲವತ್ತೆರಡು ಸೈಟು ಅಂತೀರಿ, ಇವೆಲ್ಲ ಅಲ್ಲಿ ಮ ಕೆಲವು ಮಾಧ್ಯಮಗಳಲ್ಲಿ ಮುನ್ನೂರು ಕೋಟಿನೂ ಸಿದ್ದರಾಮಯ್ಯನವ್ರದ್ದೇ ಅಂತ, ನೂರ ನಲವತ್ತೆರಡು ಸೈಟೂ ಸಿದ್ದರಾಮಯ್ಯನವ್ರದ್ದೇ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥದ್ದು ನ್ಯಾಷನಲ್ ಚಾನೆಲ್ಗಳು ಮಾಡ್ತಾ ಇದ್ದಾವೆ. ನ್ಯಾಷನಲ್ ಚಾನೆಲ್ಗಳು ಮಾಡ್ತವೆ. ಹದಿನಾಲ್ಕು ಸೈಟದು ಅವರು ಅವ್ರದ್ದು ಬಂದಿಲ್ಲ ಇಲ್ಲಿ. ಇಂಥವರೆಗೂ ಹದಿನಾಲ್ಕು ಸೈಟ್ಗಳು ಮೂಡ ವ್ಯಾಪ್ತಿನಲ್ಲಿರುವಂಥದ್ದನ್ನ ಮುಟ್ಕೊಳಕ ಮುಟ್ಕೊಳಕ್ಕಾಗಿಲ್ಲ. ನೂರ ಅರವತ್ತೆಂಟು ಸೈಟು ನಮಗಿರುವಂಥ ಮಾಹಿತಿ ಪ್ರಕಾರ ಇಂಥವ್ರಿಗೂ ಕನ್ಫಿಸ್ಕೇಟ್ ಮಾಡ್ಕೊಳ್ಳುವಂಥದ್ದಕ್ಕೆ ಪ್ರಕ್ರಿಯೆ ಶುರುವಾಗಿರೋದು. ಅದರಲ್ಲಿ ಹದಿನಾಲ್ಕು ಸೈಟ್ ಇಲ್ಲ. There are no sixteen sites, fourteen sites. ಆಮೇಲೆ ಸ್ನೇಹಮಯಿ ಕೃಷ್ಣರವರು ಪಾಪ ಈ ಲೆಟರ್ ತಗೊಂಡೋಗಿ ಕೋರ್ಟಿಗೆ ಕೊಟ್ಟವ್ರೆ, ಅಫಿಡವಿಟ್ ಹಾಕಿವ್ರೆ. ನೋಡಿ ಸ್ವಾಮಿ, ಇಡೀ ತನಿಖೆ ಅರ್ಧ ಮುಗಿಸಿದೆ, ಅವರೇ ಹೇಳ್ಕೊಂಡವ್ರೆ ಕೊನೆಯಲ್ಲಿ, further investigation is under progress ಅಂತ. ಇನ್ವೆಸ್ಟಿಗೇಷನ್ ಎಲ್ಲಾದ್ರೂ ಯಾವಾಗಾದ್ರೂ ಅರಸೋರೆ, ತಾವು ಇಷ್ಟೊಂದು ದಿವಸ ಪ ಜರ್ನಲಿಸಮಲ್ಲಿ ಇದ್ದೀರಿ, ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋ ಒಂದು ಸಂದರ್ಭದಲ್ಲಿ ಎಪಿಸೋಡ್ ಥರ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಕೊಲೆಗಾರ ಇನ್ನೇನು ಬೆರಳಚ್ಚು ಸಿಕ್ತು, ಆಲ್ಮೋಸ್ಟ್ ಫೈನಲೈಸ್ ಆಯಿತು, ಆಲ್ಮೋಸ್ಟ್ ಇನ್ನೇನು ಬಂದ, ಆಮೇಲೆ ಆಲ್ಮೋಸ್ಟ್ ಸಿಕ್ಕಾಕಂಡ, ಇವೊಂದು ಅರ್ಧ ಫೇಸ್ ಹಿಂಗೆ ತೋರಿಸ್ತಾ ಇದ್ದೀವಿ, ನೆಕ್ಸ್ಟ್ ಎಪಿಸೋಡಲ್ಲಿ ಅರ್ಧ ಫೇಸ್ ತೋರಿಸ್ತೀವಿ ಅನ್ನುವಂಥದ್ದು ರೀತಿಯಲ್ಲಿ ಎಲ್ಲಾದರೂ ಇ ಡಿ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯವರು ಪತ್ರಿಕಾ ಹೇಳಿಕೆಯನ್ನು ಕೊಡುವಂಥದ್ದೆಲ್ಲ ನೋಡಿದ್ದೀರಾ?
ಸೀರಿಯಲ್ ಸೀರಿಯಲ್ ಥರ.
ಸಂಪೂರ್ಣವಾಗಿ ತನಿಖೆ ಮಾಡಿ ತನಿಖೆ ರಿಪೋರ್ಟನ್ನು ಕೋರ್ಟ್ಗೆ ಸಲ್ಲಿಸೋವರೆಗೂ ಅವ್ರು ಬಾಯ ಬಿಡಲ್ಲ. ಅಂಥದ್ರಲ್ಲಿ ಇದು what is the intention of this? Intention is very clear. I told you I told you very clear. They want to fix the present chief minister. The intention is very clear. ಜನತಾ ನ್ಯಾಯಾಲಯ ಇದೆ, ನಾವು ಫೇಸ್ ಮಾಡ್ತೀವಿ, ಏನು ಬಂದರೂ ಫೇಸ್ ಮಾಡುವಂಥದ್ದು ಕಡೆ ಇದ್ದೀವಿ. ಆ ಸ್ನೇಹಮಯಿ ಕೃಷ್ಣ, ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಸ್ನೇಹಮಯಿ ಕೃಷ್ಣ ಅವಾಗವಾಗ ಮಾಧ್ಯಮದ ಮುಂದೆ ಬಂದು ಪಾಪ ಹೇಳಿಕೆ ಕೊಡ್ತಿರ್ತಾರೆ, ತಾವು ಮಾತಾಡಿಸ್ತಾ ಇರ್ತೀರಿ. ಈ ಪ್ರಶ್ನೆನ ದಯಮಾಡಿ ನಾನು ಕೇಳ್ತೀನಿ, ಅವ್ರು ಕೇಳಿಸ್ಕೊಂಡ್ರೆ ನಿಮಗೆ ಉತ್ತರ ಕೊಡಲಿಲ್ಲ, ನೀವಾದ್ರೂ ದಯಮಾಡಿ ಈ ಥರ ಲಕ್ಷ್ಮಣ್ ಕೇಳ್ತಾ ಇರುವಂಥ ಒಂಚೂರು ದಯಮಾಡಿ ಒಂಚೂರು ಟ್ರಿಗ್ಗರ್ ಮಾಡಿಬಿಡಿ. ಒಂದು ಹಿಯರಿಂಗ್ಗೆ ನನಗಿರುವಂಥ ಮಾಹಿತಿ ಪ್ರಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾರೆ. ನಾಲ್ಕು ಜನ ಸುಪ್ರೀಂ ಕೋರ್ಟ್ ಲಾಯರ್ನ ನೇಮಕ ಮಾಡ್ಕೊಂಡಿದ್ದೀರಿ, ಇಬ್ಬರು ಆರ್ಗ್ಯೂ ಮಾಡ್ತಾವ್ರೆ, ಇಬ್ಬರು ಅಸಿಸ್ಟ್ ಮಾಡ್ತಾವ್ರೆ. ನನಗಿರೋ ಮಾಹಿತಿ ಪ್ರಕಾರ ಇಪ್ಪತ್ತೈದು ಲಕ್ಷ ಒಂದು ಹಿಯರಿಂಗ್ ಅವ್ರ ಚಾರ್ಜಸ್. ಎಷ್ಟು ಎಲ್ಲಿಂದ ಬರ್ತಾ ಇದೆ ದುಡ್ಡು ನಿಮಗೆ ಸ್ನೇಹಮಯಿ ಕೃಷ್ಣ ಅವರೇ? Where is the money? Why E D is not investigating against this fellow? Why suo motu case is not being registered against Snehamayi Krishna? Why C B I is not coming into play? ಪುಕ್ಕಟೆ argue ಮಾಡಕ್ಕೆ ಬರ್ತಾವ್ರ? ನಿಮ್ಗೆ ಯಾರು ದುಡ್ಡು ಫೀಡ್ ಮಾಡ್ತಾವ್ರೆ? ಯಾರು ದುಡ್ಡು ಕೊಡ್ತಾವ್ರೆ? ನಮ್ಮ ಹತ್ರ ಇದೆ ದಾಖಲೆ, ನಾವು ಬಿಡುಗಡೆ ಮಾಡ್ತೀವಿ. ನಿಮ್ಮ ಕರ್ಮಕಾಂಡ ಏನು ಅನ್ನುವಂಥದ್ದು ಹೇಳ್ತೀವಿ. ನಾವು ಕೊಟ್ಟ ಕಂಪ್ಲೇಂಟ್ಗೆ ಇಡೀ ತಲೆನೇ ಕೆಡಿಸ್ಕೊಳ್ಳಲ್ಲ. ನಲವತ್ನಾಲ್ಕು ಎಫ್ ಐ ಆರ್ಗಳನ್ನ ನಾವು ಕಳಿಸ್ಕೊಟ್ರೆ ತಲೆನೇ ಕೆಡಿಸ್ಕೊಳ್ಳಲ್ಲ. ರೇ ಮೈ ಕೃಷ್ಣ ಅನ್ನೋನು ಒಬ್ಬ ಸಿದ್ದರಾಮಯ್ಯನವ್ರ ವಿರುದ್ಧ ಮಧ್ಯಾಹ್ನ ಮೂರು ಗಂಟೆಗೆ ಮೇಲಲ್ಲಿ ಕಳಿಸ್ತಾನೆ ನನ್ನ ಕಂಪ್ಲೇಂಟ, ಸಾಯಂಕಾಲ ಏಳು ಗಂಟೆಗೆ ಎಫ್ ಐ ಆರ್ ರಿಜಿಸ್ಟರ್ ಆಗುತ್ತೆ. Such a V I P ಈ ಸಚ್ ಎ ವಿ ಐ ಪಿ. ಯಾರು ನಿಮ್ಮ ಹಿಂದೆ ಇರೋರು ಮುಂದೆ ಇರೋರು ಯಾರು ಸ್ವಾಮಿ? ಹಾಂ, ಮೈಸೂರಲ್ಲಿ ಯಾರು ನಿನಗೆ ಏಜೆಂಟ್ ಆಗಿದ್ದಾರೆ, ಇಲ್ಲಿಂದ ಕರ್ಕೊಂಡು ಹೋಗುವಂಥದ್ದು ಎಲ್ಲಿ ಭೇಟಿ ಮಾಡಿಸ್ತಾರೆ, ಎಲ್ಲವೂ ನಮಗೆ ಗೊತ್ತು, ಎಲ್ಲವೂ ನಮಗೆ ಗೊತ್ತು. ಟೈಮ್ ಬಂದಾಗ ನಾವು ಹೇಳ್ತೀವಿ, ಜನಗಳಿಗೆ ಹೇಳುವಂಥ ಕೆಲಸವನ್ನು ಮಾಡ್ತೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.